ಶನಿವಾರ ಬಾಗಲಕೋಟೆಯಲ್ಲಿ ವಕ್ಫಾಸ್ತಿ ಕಬಳಿಕೆ ಹೋರಾಟ ಸಭೆಯಲ್ಲಿ ಸವಿತಾ ಸಮಾಜದ ನಿಷೇಧಿತ ಪದ ಬಳಸಿ ವ್ಯಂಗ್ಯವನ್ನ ಮಾಡಿ ಅವಮಾನಿಸಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಆನಂದ್ ವಾರಿಕ್ ಅವರು ಆಗ್ರಹ ಮಾಡಿದ್ದಾರೆ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ವಕ್ಫ್ ಹೋರಾಟದಲ್ಲಿ ಸವಿತಾ ಸಮಾಜದ ನಿಷೇಧಿತ ಪದವನ್ನ ವ್ಯಂಗ್ಯವಾಗಿ ಬಳಸಿ ಸನಾತನ ಹಿಂದೂ ಧರ್ಮದ ನಂದರು ಮೌರ್ಯರು ಕಲಚೂರಿ ವಂಶಸ್ಥರ ಸವಿತಾ ಸಮಾಜ ಜನಾಂಗಕ್ಕೆ ಅವಮಾನಿಸಿದ್ದಾರೆ ಇವರ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕವಾಗಿ ಮನವಿನ ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ ಹಮ್ಮಿಕೊಂಡಿದ್ದೇವೆ ಕಾರಣ ಇಷ್ಟೇ ಇದೇ ಮೂವತ್ತನೇ ತಾರೀಕು ಬಾಗಲಕೋಟೆಯಲ್ಲಿ ವಕ್ಫ್ ಭೂ ಕಬಳಿಕೆ ವಿರುದ್ಧ ಏನು ಮಾಜಿ ಕೇಂದ್ರ ಸಚಿವರು ಶಾಸಕರಾದ ಬಸವರಾಜ್ ಯತ್ನಾಳಜಿ ಅವರು ಒಂದು ನಮ್ಮ ಸಮುದಾಯದ ನಿಷೇಧಿತ ಪದ ನಿಷೇಧಿತ ಪದ ಇಡೀ ರಾಜ್ಯದ ಜನತೆಗೆ ಗೊತ್ತು ಏನು ಯಾವುದು ನಿಷೇಧಿತ ಹೇಳಿ ಆ ನಿಷೇಧಿತ ಪದವನ್ನು ಬಳಸಿ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ ಒಂದು ಹಿಂದೂ ಧರ್ಮದ ಹಿಂದೂ ಧರ್ಮದ ಒಂದು ಸಮುದಾಯ ಒಂದು ಅವಮಾನ ಮಾಡಿ ಒಂದು ನಮಗೆ ಘಾಸಿ ಉಂಟು ಮಾಡಿದ್ದಾರೆ ಯಾಕಂದರೆ ನಮ್ಮ ಒಂದು ಸಮುದಾಯ ಮೌರ್ಯರು ನಂದರು ಕಲುಚೂರಿ ವಂಶಸ್ಥರನ್ನು ಆಳಿದ ನಮ್ಮ ಒಂದು ಸಮುದಾಯಕ್ಕೆ ನಮ್ಮ ಸಮುದಾಯದ ಹಿನ್ನೆಲೆಯನ್ನೇ ಅರಿಲಾರದೆ ಒಂದು ನಮ್ಮ ಸಮುದಾಯದ ಗೌರವವೇ ಅವರು ಕೊಡಲಾರದೆ ಒಂದು ಸಮುದಾಯ ಹಿನಾಯವಾಗಿ ಅಂದಿದ್ದನ್ನು ನಮಗೆ ನೋವು ಮಾಡಿದ್ದಾರೆ ಯಾಕಂದ್ರೆ ಇವತ್ತಿನ ದಿವಸ ಶಿವಾಜಿ ಮಹಾರಾಜರ ಒಂದು ಆಪ್ತರಕ್ಷಕ ಅಂಗರಕ್ಷಕ ಅವರವನ್ನ ಜೀವನವನ್ನು ರಕ್ಷ ಜೀವನ ರಕ್ಷಣೆ ಮಾಡಿದಂಥ ಜೀವಾಜಿ ಮಹಲೆ ನಮ್ಮ ಸವಿತಾ ಸಮುದಾಯದವರು ಅದೇ ರೀತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಕಲ್ಚೂರಿ ವಂಶಸ್ಥರು ಇದೇ ನಮ್ಮ ಜಗಜ್ಯೋತಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಮ ಪ್ರಧಾನಮಂತ್ರಿ ಆಗಿದ್ದರು ಕಲ್ಚೂರಿ ವಂಶಸ್ಥರು ಆದಂಥ ಬಿಜ್ಜಳ ಮಹಾರಾಜರು ಈ ಥರ ಒಂದು ನಮ್ಮ ಒಂದು ಸಮುದಾಯದ ಒಂದು ಹಿನ್ನೆಲೆ ಇದೆ ಈ ಒಂದು ಹಿನ್ನೆಲೆಯುಳ್ಳ ಸಮುದಾಯದ ಒಂದು ಹಿನ್ನೆಲೆಯನ್ನು ಅರಿಲಾರದೆ ಒಂದು ಅವಾಚ್ಯ ಶಬ್ದದಿಂದ ವ್ಯಂಗವಾಗಿ ವ್ಯಂಗ್ಯವಾಗಿ ಅವಮಾನಿಸಿ ಸಭೆಯಲ್ಲಿ ಅದನ್ನು ತಮ್ಮ ಒಂದು ಬಾಯಿ ಚಪ್ಪಲಕ್ಕೆ ಸಭೆಯಲ್ಲಿ ಸೇರಿದವರಿಗೆ ಒಂದು ನಗೆಚಾಟಿಕೆ ಮೂಡಿಸಲು ಚಪ್ಪಾಳೆ ಬಾರಿಸಲು ಒಂದು ಒಂದು ಸಮುದಾಯದ ಒಂದು ಶಬ್ದವನ್ನು ಬಳಸಿ ಅವಮಾನಿಸಿದರೆ ಇದನ್ನು ಖಂಡಿಸ್ತೀವಿ ಈ ಒಂದು ಇವರ ಒಂದು ನಡೆ ಕಂಡು ಇವರಿಗೇನದ ರಾಜ್ಯ ಸರ್ಕಾರ ಇವರ ವಿರುದ್ಧ ಕ್ರಮ ಜರುಗಿಸಬೇಕು ಅದೇ ರೀತಿಯಿಂದ ಪಕ್ಷದೊತಿಯಿಂದ ಕೂಡ ಕ್ರಮ ಜರುಗಿಸ್ಬೇಕು ಯಾಕಂದರೆ ಎಲ್ಲ ಸಮುದಾಯದವರು ಓಟ್ ಬಂದಿರ್ತಾವೆ ಎಲ್ಲ ಸಮುದಾಯದವರು ಓಟ್ ಬಂದ ಮೇಲೆ ಈಗ ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ತಾವೆಲ್ಲ ಸೂಕ್ಷ್ಮ ಗಮನಿಸಬೇಕು ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ಇವರ ಒಂದು ಅವಮಾನಿಸಿದ ಕುರಿತು ನಾನು ನಾಳೆ ನಾವು ಏನದ ನಾಳೆ ಮಧ್ಯಾಹ್ನ ಇಲ್ಲಿ ಜಗತ್ ವೃತ್ತದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಯವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಜಗಜ್ಯೋತಿ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಬಾಬು ಜಗ್ಜೀನ್ ರಾಮ್ ಅವರ ಮಾಲಾರ್ಪಣಾ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಎಲ್ಲ ಒಂದು ಗೌರವ ಗೌರವ ಸಲ್ಲಿಸಿ ಕಪ್ಪು ಬಟ್ಟೆ ತರಿಸಿ ನಾವು ಡಿ ಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮನವಿ ಸಲ್ಲಿಸ್ತೀವಿ ಅಂಥೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ ಸನಾತನ ಧರ್ಮದಲ್ಲಿ ಎಲ್ಲ ಹಿಂದೂ ಧರ್ಮಗಳ ಕೆಲವೊಂದು ಜಾತಿಗಳದಾವೆ ಆ ಜಾತಿಗಳಿಗೆ ಎಲ್ಲಕ್ಕೆ ಅವಮಾನಿಸ್ತಾ ಇದ್ದಾರೆ ಅಂತಂದಮೇಲೆ ಇಲ್ಲಿವರೆಗೂ ಅವಮಾನಿಸ್ತಾ ಇದ್ದಾರೆ ಅವಮಾನ ನೋಡಿ ಸರ್ಕಾರ ನಮಗೇನು ಗೊತ್ತಾಗ್ತಾ ಇಲ್ಲ ಕಾರಣ ಯಾಕೆ ಇಷ್ಟು ತುಂಬ ಇದ್ದಾರೆ ಎಲ್ಲ ಸಮುದಾಯದವರು ಬೇಕಲ್ಲ ಅವರಿಗೆ ತಕ್ಷಣ ನಾನು ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ ಹಾಗೂ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದೇನೆಂದರೆ ಈ ಥರ ಈ ಥರ ಒಂದು ಅವ್ಯನ ಮಾಡ್ತಾ ಇರ್ತಕ್ಕಂಥ ಯಾರೇ ಇರಲಿ ಅವರಿಗೆ ಸೂಕ್ತ ಕ್ರಮ ಜರುಗಿಸಬೇಕು ಅವರಿಗೆ ಏನಾದರೂ ಶಿಕ್ಷೆ ಗುರಿಪಡಿಸ್ಬೇಕಂತ ಹೇಳಿ ನಾನು ಮಾನ್ಯ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ ಪದೇ ಇದು ಅವಮಾನಿಸುವ ಪದ ನಮಗೆ ಸಾಕಾಗಿ ಹೋಗಿದೆ ಇದೇ ಡಿಸೆಂಬರ್ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮುದಾಯಕ್ಕೆ ಕಾನೂನು ಕಾಯ್ದೆ ಜಾರಿಗೆ ಮಾಡಬೇಕು ಯಾಕಂದ್ರೆ ಪದೇ ಪದೇ ನಾವು ಮನವಿ ಪತ್ರ ಸಲ್ಲಿಸಿ ಸಲ್ಲಿಸಿ ಸಾಕಾಗಿ ಹೋಗಿದೆ ಕಾರಣ ಎಷ್ಟಪ್ಪ ಅಂದ್ರೆ ಮನವಿ ಪತ್ರಕ್ಕೆ ಬೆಲೆನೇ ಇಲ್ಲ ಆದ್ದಂಗಾಗಿದೆ ದಯವಿಟ್ಟು ನಾನು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸಮಸ್ತ ಕರ್ನಾಟಕದ ಜನತೆ ವತಿಯಿಂದ ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಒಂದು ಜಾತಿ ನಿಂದನೆ ಪದದ ಕುರಿತು ಯಾರು ಬಳಸ್ತಾರೋ ಅವರದ್ದು ಕುರಿತು ಒಂದು ಕಾನೂನು ಜರ ಕಾನೂನು ಕ್ರಮ ಜರುಗಿಸಲು ಒಂದು ಕಾಯ್ದೆ ಜಾರಿಗೆ ತರಲು ಚರ್ಚೆ ಕನ್ನಡ ನ್ಯೂಸ್ ಕಲಬುರಗಿ